ಹಲೋ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ನಾವು ಇವತ್ತು ಬಂದಿದ್ದೀವಿ ಕುರಿ ಮೇಯ್ಸೋಕ್ಕೆ. ದೋಸ್ತ್ ನೋಡ್ರಿ, ನಾವು ಕುರಿ ಮೇಯ್ಸಕ್ಕೆ ಬಂದಿದ್ದೆವು. ಇದು ನೋಡ್ರಿ ನಮ್ಮ ಕುರಿಗಳು, ಮೂರು ಕುರಿಗಳವ, ಭಾರಿ ತಪ್ಪಲು ತಿಳ್ತಾವ್ರಿ. ನೋಡಮ್ಮ ಇವತ್ತಿನ ಬ್ಲಾಗ್ದಾಗ ಏನೇನು ಆತ, ಹಿಂಗೆ ಬ್ಲಾಗ್ದಾಗಿರ್ರಿ. ಚಾನಲ್ ಮೇಲೆ ಹೊಸ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ವಿಡಿಯೋಗೆ. ನಡ್ರಿ ಮುಂದೆ ನೋಡ್ತೇವೆ ಏನೇನು ಆಗ್ತದ, ನಮ್ಮ ಕುರಿಗಳು ಎಷ್ಟು ಏನೇನು ತಿಂತಾವ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಗಾಯ್ಸ್, ಮುಂದೆ ಬಂದು ಮತ್ತೆ ಒಂದು ಭಾರಿ ಕಂಟಿ ಕಡ್ದು ಹಾಕಿದ್ದೀನಿ ನೋಡ್ರಿ. ಮತ್ತೆ ತಿಲ್ತಾವ ನೋಡ್ರಿ ಅಣ್ಣ, ಭಾಳ ತಿತ್ತಾವ್ರಿ ನಮ್ಮ ಕುರಿ. ಮತ್ತೆ ಇಲ್ಲಿ ಮುಂದೆ ಇದು ಈ ಗಿಡದ ಕಡ್ದು ಹಾಕಿದ ಭಾರಿ ಕಂಟಿ. ಈಗ ನೋಡಮ್ಮ ಮತ್ತೆ ಇನ್ನ ಏನೇನು ತಿತ್ತಾವ. ಗಾಯ್ಸ್, ಕುರಿ ಮೇಯ್ಸ್ಕೊತ ಮುಂದ್ಕತ್ ಬಂದಿದ್ದೆವು ನೋಡ್ರಿ. ಭಾರಿ ಹಣ್ಣಾಗ್ಯಾವ, ಭಾರಿ ಹಣ್ಣು. ಇನ್ನೂ ಒಂದು ಸ್ವಲ್ಪ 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 ಕಬ್ಬ ಕಗ್ಗವ. ನೋಡಮ್ಮ ಟೇಸ್ಟ್ ಮಾಡಕ್ಕೆ ಹೆಂಗವ ನೋಡಮ್ಮ. ನೋಡ್ರಿ, ಭಾರಿ ಹಣ್ಣು ಮಸ್ತವ. ಹಾಂ, ಹುಳಿ ಅವ ರೀ, ಚಲೋ ಇಲ್ಲ. ನೋಡಮ್ಮ ನಮ್ಮ ಕುರಿಗಳಿಗೆ ತಿನ್ಸಮ್ ಈಗ. ಅಲ್ಲಿ ನೋಡ್ರಿ ಕುರಿಗಳು ಹೊಂಟಾವ ನಮ್ಮ ಮೂರು, ಅವಕ್ಕೆ ತಿನ್ಸಮ್ ಈಗ. ನೋಡಮ್ಮ ತಿನ್ನಿಸ್ತಿತ್ತಾವ. ಗೈಸ್, ಮತ್ತೊಂದು ಬಾರಿ ಕಂಟಿ ನಾನು ಇಲ್ಲಿ ಕಡ್ದು ಹಾಕಿನಿ. ಮೂರು ಕುರಿ ಮಸ್ತ್ ತಿಲ್ಲುತ್ತವ. ನಾ ಇಲ್ಲಿ ನೆಳ್ಳ ಕೂತೀನಿ ಗಾಯ್ಸ್. ನೋಡ್ರಿ ನೆಳ್ಳದ ನೆಳ್ಳ ಕೂತೀನಿ. ಒಂದು ಸ್ವಲ್ಪ ನೀರು ಕುಡಿಮಿ, ನೀರು ತಂದಿದ್ದು ಒಂದು ಬಾಟ್ಲಿ. ಇದು ನೋಡ್ರಿ ನಮ್ಮ ಕುರಿಗಳು. ಹಿಂಗೆ ಸಿಗ್ತೀನಿ ನಾ ಒಂದು ಬ್ಲಾಗ್ದಾಗ. ಸೊ ಗೈಸ್, ನಮ್ಮ ಕುರಿ ಏನು ಮೈಯಾಲ ವಿಯಾಲ ಈಗ ನೋಡ್ರಿ ಹ್ಯಾಂಗೆ ನಡ್ದಾವ ಮನೀಗ. ನೋಡ್ರಿ ಇದು ರೀ, ಇದು ಭಾಳ ಓಡ್ತದ. ಈಗ ಡೈರೆಕ್ಟ್ ಹೋಗ್ತೇವೆ ಮನೆಗೆ. ಈ ಬ್ಲಾಗ್ ಇಲ್ಲಿ ತಾನೆ. ಬ್ಲಾಗ್ ಪಸಂದ್ ಬತ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಬೆಲ್ ಐಕಾನ್ ಒತ್ತಿರಿ. ನಾನು ಸಿಗ್ತೀನಿ ಮುಂದಿನ ಬ್ಲಾಗ್. ಬಾಯ್.